ಯಾಕೋ ನಮ್ಮನ್ನ ನೋಡ್ತಾ ನಿಂತ್ಕೊಂಡಿದ್ದಾಳೆ ನೋಡೆ ಅಕ್ಕ ಬಜಾರಿ ಹೆಂಗ್ಸು. ಹ್ಞೂ, ಅವಾಗಿಂದ ನಮ್ಮನ್ನೇ ನೋಡ್ತಾ ನಿಂತ್ಕೊಂಡವಳೆ, ಏನು ಮಾತಾಡ್ತಾಳೋ ಏನೋ.
ನಡಿಯೇ ಹೋಗೋಣ ನಡಿ ಅಂಗಡಿ ತಕ್ಕೆ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ ದಾರಿಗೆ?
ಅಲ್ಲ, ನನ್ನ ದುಡ್ಡು ಹೋಗಿರೋದಕ್ಕೆ ಯಾವ ಎಷ್ಟೋ ಜನ ಆಡ್ಕೊಂತಿದ್ವಂತೆ. ಹ್ಞೂ, ದುಡ್ಡು ಹೋಯ್ತು ಹೋಯ್ತು ಹೋಯ್ತು, ಅವಳ್ದು ಬಜಾರಿ ಹೆಂಗ್ಸಿದು ಹೋಯ್ತು ಅಂತ ಮಾತಾಡ್ಕೊಳ್ಳಾರಂತೆ. ಹಾಂ, ಹೋಗಿ ಹೇಳು, ನನ್ನ ದುಡ್ಡು ಹೋಗುತ್ತೆ. ಈಗ ನಂದು ಹೋಗೈತೆ ಅಂತ ಹೇಳಿ ನಾನು ಏನಾದರೂ ಅವ್ರ ಹತ್ರ ಹೋಗಿ ಏನಾದರೂ ಗೋಳಾಡೋದ್ನ? ಏನಿಲ್ಲ, ನನ್ನ ಪಾಡಿಗೆ ನಾನು ಇದ್ರೂ ನನ್ನ ಸುದ್ದಿ ಯಾಕೆ ಇವಕ್ಕೆ? ಹೋಗಿ ಹೇಳಿ, ನನ್ನ ದುಡ್ಡು ನನಗೆ ಅದೇ ಅನ್ನೋದೇನಿಲ್ಲ, ನನಗಿನ್ನೂ ಬೇಜಾನ್ ದುಡ್ಡು ಐತೆ, ಅದೇ ಎಂಬುದೇನಿಲ್ಲ. ನನ್ನ ಬಡ್ಡಿನೇ ಎಷ್ಟೋ ಅಷ್ಟು ಇಸ್ಕೊಂಡು ತಿಂದಿದ್ದೀನಿ ನಮ್ಮ ಅಣ್ಣನ ಹತ್ರ. ಸರಿ, ನಾ ಅಂಗಡಿ ಬಂಡವಾಳ ಹಾಕಿರೋದೈತೆ, ನನಗೇನೇನು ಕಮ್ಮಿ ಆಗಿಲ್ಲ, ಎಷ್ಟಾದರೂ ಆಗಲಿ ಹೇಳು ವ್ಯಾಪಾರ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹೋಗ್ಲಿ ಹೇಳು, ಮನುಷ್ಯರು ಶಾಶ್ವತವಾಗಿರಲ್ಲ ಅಂತಂದರೆ ದುಡ್ಡೇನು ಅಷ್ಟೇನೆ. ನಾನೇನು ತಲೆ ಕೆಡಿಸ್ಕೊಂಬಂತವಳಲ್ಲ. ನಗಾಡೋದು ಅದೆಲ್ಲ ಎಲ್ಲ ಬಿಟ್ಬಿಡ್ಬೇಕು ಜನ.
ಅಂದೆ ಅಂತಾರೆ ನಡಿಯೋದು. ಈ ಏನಮ್ಮ ಆ, ಪ್ರೇಮ, ಯಾಕೋ ಇವಳು ಏನೋ ಮಾತಾಡ್ತಾ ಇದ್ದಾಳೆ, ಬಿಗಿತಾ ಇದ್ದಾಳೆ, ಬೆಳ ಬೆಳಗ್ಗೆ ಇಲ್ಲಿ ಬಂದು ಭಾಷಣ ಬಿಗಿತಾ ಇದ್ದಾಳೆ.
ಅದೇ ನಾವು ಮಾತಾಡ್ಕೊಂಡ್ವಲ್ಲ ಅದನ್ನ, ಅಯ್ಯೋ ಮಾತಾಡ್ಕೊಂಡಿದ್ದಾರೆ ಹಿಂಗೆ, ನಾವೇನೇನು ತಲೆ ಕೆಡಿಸ್ಕೊಂಬಲ್ಲ, ದುಡ್ಡು ಹೋದ್ರು ಹೋಗ್ಲಿ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹ್ಞೂ, ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಥರ ಹೇಳ್ತಾ ಇದ್ದಾಳೆ.
ಯಾವುದೇ ಆಗಲಿ ಅಂದ್ರೆ ಮೋಸ ಮಾಡಿದ್ದು ಅನ್ಯಾಯ ಮಾಡಿದ್ದು ಉಳಿಯಲ್ಲ ಕಣಮ್ಮ. ಹ್ಞೂ, ನಿಜ ಹೇಳ್ತೀನಿ, ಯಾರೇ ಆಗಲಿ ಮೋಸ ಮಾಡಿದ್ದು ಉಳಿಯಲ್ಲ.
ನಾನು ಮಸ್ತಾಗಿ ಹೇಳಪ್ಪ, ತಿಂಗಳ ಮೂವತ್ತು ಸಾವಿರ ಬಡ್ಡಿ ತಿಂದಿದ್ದೀನಿ. ಹ್ಞೂ, ಬಡ್ಡಿ ದುಡ್ಡು ಪೈಲ್ವಾನ್ ತಗೊಂಡ್ ಪೈಲ್ವಾನ್ ಪಾಪಣ್ಣ ಅದು ಇದು ತಗೊಂಬಂದು ಕೊಡ್ತಿದ್ದು ಎಲ್ಲ ಮಸ್ತಾಗಿ ತಿಂದಿದ್ದೀನಿ. ಹ್ಞೂ, ನಾನೇನೇನೇನು ಯೋಚನೆ ಮಾಡೋ ಅಂಥದ್ದೇನಿಲ್ಲ, ಹೋಗ್ಲೇ ಹೇಳ್ಬಿಡು. ಹ್ಞೂ, ಪೈಲ್ವಾನ್ ಪಾಪಣ್ಣ ಇವತ್ತು ನನಗೆ ಎಷ್ಟು ಕಷ್ಟ ಸುಖಕ್ಕಾಗಿದ್ದಾನೆ, ಎಷ್ಟು ನನಗೆ ಒಳ್ಳೇದು ಮಾಡಿದ್ದಾನೆ. ಹಾಂ, ಅಣ್ಣ ಎಲ್ಲದ್ರಾಗೂ ನಾನು ಇವತ್ತು ಅಂಗಡಿ ಇಟ್ಟಾಗ ಕಾರಣ ಆ ಅಣ್ಣನೇ, ಎಲ್ಲ ರೇಷನ್ ಎಲ್ಲ ತರಿಸ್ಕೊಟ್ಟಿದ್ದು, ಎಲ್ಲ ಪ್ರತಿಯೊಂದು ನನಗೆ ಹೆಲ್ಪ್ ಮಾಡಿದ್ದು ಆ ಅಣ್ಣನೇ. ಹೋಗ್ಲೇಳು. ಹ್ಞೂ, ಯಾರೇನು ನನ್ನ ಬಗ್ಗೆ ಮಾತಾಡೋ ಅಂಥ ಅವಶ್ಯಕತೆ ಇಲ್ಲ, ಹೋಗ್ಲೇಳು. ನಾನೇನು ತಲೆ ಕೆಡಿಸ್ಕೊಂಬಲ್ಲ, ನಾನೇ ಆರಾಮಾಗಿದ್ದೀನಿ, ಹೋಗ್ಲೇಳು ಅಂತ ಹೇಳಿ.
ಅಷ್ಟೇ, ಮನುಷ್ಯರೇ ಇರಲ್ಲ ಅಂದಮೇಲೆ ದುಡ್ಡು ಇವತ್ತಿರುತ್ತೆ ನಾಳೆಗೆ ಹೋಗುತ್ತೆ. ದುಡ್ಡಿಂದ ಯಾವ ಲೆಕ್ಕ ಬಿಡತ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ಪೈಲ್ವಾನ್ ಪಾಪಣ್ಣ ಹೋಗ್ಬಿಟ್ಟ. ಹ್ಞೂ, ಹುಷಾರಿಲ್ದಂಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ. ಆ ಅಣ್ಣ ಇನ್ನು ಏನು ಹಿಂದೆನೇ ಹೋಗೋಕ್ಕಾಗುತ್ತಾ? ಅಣ್ಣ ಏನು ಹಿಂಗೆ ಕೊಡಪ್ಪ ಅಂತೇಳಿ ಇವಾಗ ಹಿಡ್ಕೊಂಡು ಕುಕ್ಕಮಕ್ಕಾಗುತ್ತಾ? ಏನು ಮಾಡೋಕ್ಕಾಗಲ್ಲ. ಇವಾಗ ಹಿಂಗಾಗೈತೆ ಅಂದಮೇಲೆ ಸುಮ್ಮನೆ ಆಗಬೇಕು ಬಾಯಿ ಮುಚ್ಕೊಂಡು. ಹ್ಞೂ, ಇವಾಗ ಅಷ್ಟೇ, ನಾವು ಎಲ್ಲನ ಅವಣ್ಣನಿಂದ ಒಳ್ಳೇದಾಗೈತೆ ಅಂತ ತಿಳ್ಕೊಬೇಕು, ಸುಮ್ಮನೆ ಆಗಬೇಕಷ್ಟೇ. ಹ್ಞೂ, ಅವ್ರ ಮನೆಯಾಗ ಹೇಳವ್ರಲ್ಲ, ಒಂಬತ್ತು ದಿನ ಆದಮೇಲೆ ನೋಡೋಣ ಅಂತ ಹೇಳಿ ಅವಾಗ ಹೋದ್ರಾಯ್ತು.
ಅಲ್ಲ, ಅವ್ರು ಕೊಡ್ತಾರೆ ಬಿಡು ಅಂತ ಜನ ಅಲ್ಲ, ಆದರೆ ಇವಕ್ಕೆ ಖುಷಿ ಆಗೈತೆ. ಹೊರ್ಗಿನ ಜನ ಕೇಳ್ತಾ ಇರೋದು ನಾನು. ಹ್ಞೂ, ಇವಕ್ಕೆ ಖುಷಿ ಆಗೈತೆ ಇವಕ್ಕೆ. ಹ್ಞೂ, ಹಂಗೆ ಆಯಿತು ಹಿಂಗಾಯ್ತು ಅನ್ಯಾಯ ಇದು ಅಂತ ಹೇಳಿ. ಅನ್ಯಾಯ ಇದ್ದು ಯಾವುದು ಅಲ್ಲ, ದುಡ್ಡು ದುಡ್ಡೇನೆ. ಅನ್ಯಾಯವಾಗಿ ಯಾರ್ದು ಬರಲ್ಲ ದುಡ್ಡು. ಹ್ಞೂ, ದುಡ್ಡು ದುಡ್ಡೇನೆ. ಯಾವುದೇ ಆಗಲಿ ಅನ್ಯಾಯ ಇದು ಅದು ಇದು ಅಂತ ಹೇಳಿ ದೊಡ್ಡದಾಗಿ ಹೇಳೋದು ಬೇಡ.
ಯಾತಪ್ಪ ಯಾತೋ ಹಿಂಗೆ ಮಾತಾಡ್ತಾ ಇದ್ದೀರಾ?
ಅಣ್ಣ ಅಣ್ಣ.
ಏನಮ್ಮ, ಏನೋ ರೋಡಲ್ಲಿ ನಿಂತ್ಕೊಂಡು ಹಿಂಗೆ ಮಾತಾಡ್ತಾ ಇದ್ದೀರಾ?
ಏನಿಲ್ಲ ಅಣ್ಣ, ಸುಮ್ಮನೆ ಆರಾಮಾಗಿ ನಿಂತ್ಕೊಂಡಿದ್ವಿ, ಮಾತಾಡ್ತಿದ್ವಿ. ಹ್ಞೂ ನಾವೇನೇನು ತಲೆ ಕೆಡಿಸ್ಕೊಂಬಲ್ಲಣ್ಣ, ಹೋದ್ರೂ ಹೋಗುತ್ತೆ. ನಾನೇನು ಆಲೇನೆ ಬಿಟ್ಟಾಕ್ಬಿಟ್ಟಿದ್ದೀನಿ, ನಾನೇನು ತಲೆ ಕೆಡಿಸ್ಕೊಂಡೇ ಇಲ್ಲ ಬಿಡು. ಹ್ಞೂ ಏ ನಾನು ಇನ್ನೇನು ಮಾಡೋಕ್ಕಾಗುತ್ತೆ? ಅಣ್ಣನಂಥ ಪರಿಸ್ಥಿತಿಲಿ ನೋಡಿದ ತಕ್ಷಣ ನನಗೆ ಇದೇನಪ್ಪ ಇದು ಹಿಂಗಾಯ್ತು ಅಂತ ಅಂದ್ಕೊಂಡೆ. ಮತ್ತೆ ಏ ಬಿಡು, ನಮ್ಮದು ಇಷ್ಟೇ ಅಲ್ವೇ ಜೀವನ ಅಂತ ಅನ್ನಿಸ್ತು. ಎಷ್ಟೇ ನೀನು ಅಂಗಡಿ ವ್ಯಾಪಾರ ಮಾಡಿ, ಎಷ್ಟೇ ಜನ ಸಂಪಾದಿಸಿ, ನನ್ನ ಅಂಗಡಿಗೆ ಜನ ಬರ್ತಾರೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ ನಾನು ಎಷ್ಟೇ ದೌಲತ್ತು ಮಾಡಿದ್ರು ಒಂದಲ್ಲ ಒಂದಿನ ಹಿಂಗೆ ಹೋಗ್ತಾ ಇರಬೇಕು. ಪಲ್ಮನ್ ಪಾಪಣ್ಣ ಹೋದಂಗೆ. ಎಷ್ಟು ಸಾಧಾರಣ ಮನುಷ್ಯ, ಎಷ್ಟು ಒಳ್ಳೆ ಮನುಷ್ಯ, ಇದ್ದಕ್ಕಿದ್ದಂಗೆ ಇಲ್ಲ ಅಂತಂದರೆ ಎಲ್ಲರಿಗೂ ಎಷ್ಟು ಆಶ್ಚರ್ಯ ಆಯಿತು. ಹಾಂ ಹಾಗೆ ಹಿಂಗೆ ಜನನ್ನ ಬೈಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ಜನಗಳಿಗೆ ಗೊತ್ತಾಗ್ಲಿ, ನಾನೇ ನಿನ್ನ ತಲೆ ಕೆಡಿಸ್ಕೊಳ್ಳಲ್ಲ ಅಂತ.
ಅಲ್ಲ ಕಣಮ್ಮ ಪ್ರೀತಿ, ಹದಿನೈದು ಸಾವಿರ ಸಂಬಳಕ್ಕೆ ನೀವು ಹಂಗೇನೆ ಹೆಂಗೆ ಆಡ್ಬಿಟ್ರಲ್ಲಮ್ಮ. ಹ್ಞೂ, ಹದಿನೈದು ಸಾವಿರ ಹದಿನೈದು ಸಾವಿರ ಅಂತ ಹೇಳಿ ಹದಿನೈದು ಸಾವಿರ ಏನಾಯಿತು ಇವತ್ತು? ಹದಿನೈದು ಸಾವಿರ ಏನಾಯ್ತಮ್ಮ? ಅದಕ್ಕೆ ಮತ್ತೆ ನಾನೊಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವ್ರು ನನಗೆ ಒಳ್ಳೇದು ಮಾಡ್ತಾನೆ, ನಾನೊಬ್ರಿಗೆ ಕೆಟ್ಟದ್ದು ಮಾಡಿದರೆ ದೇವರೇ ತೋರಿಸ್ತಾನೆ ನನಗೆ. ಎಲ್ಲಿ ಅನ್ಯಾಯ ಮಾಡಬೇಕು, ಎಲ್ಲಿ ಕಿತ್ಕೋಬೇಕು, ಎಲ್ಲಿ ಕೊಡಬೇಕು ಅಂತ ನಿರ್ಧಾರ ಮಾಡೋನು ಅವನು. ಹ್ಞೂ, ನೋಡಿ ಇವಾಗ ನೀವು ಹೆಂಗೆ ಇದು ಮಾಡಿದ್ರಿ, ನಿಮ್ಗೆ ಏನೇ ಅಂದ್ರೂ ಇದಾಗುತ್ತೆ, ಒಳ್ಳೇದಾಗಲ್ಲ ಕಣಮ್ಮ.
ಹೆಂಗಸ್ರು ಮಾತಾಡ್ದಂಗೆ ಅಂಕ್ಲು ಮಾತಾಡ್ತಾ ಇದ್ದಾನೆ. ಅವ್ರಿಗೆ ಹೇಳೋದ್ರಂಗೆ ಹೇಳೋದ, ಹದಿನೈದು ಸಾವಿರ ಕೊಡಲಿಲ್ಲ ಹದಿನೈದು ಲಕ್ಷ ಹೋಯ್ತು ಅಂತ. ಹ್ಞೂ ಹೋದ್ರು ಹೋಗ್ಲಿ ಹೇಳು, ಹೋದ್ರು ಹೋಗ್ಲಿ ಹೇಳಪ್ಪ, ಹೋದ್ರು ಹೋಗ್ಲಿ ಹೇಳು. ಇನ್ನೂ ಮಸ್ತಾಗೈತೆ ತಿರ್ಗಾ ಇನ್ನಂತ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ದುಡ್ಡು ಇದ್ದಾವೆ. ಇಪ್ಪತ್ತು ಇಪ್ಪತ್ತೈದು ಲಕ್ಷ ದುಡ್ಡು ನಾನು ಎಲ್ಲ ಕೂಡಿ ಇಟ್ಕೊಂಡಿದ್ದೀನಿ. ಹ್ಞೂ ಹೋಗ್ಲಿ ಹೇಳು. ಅದ್ರಾಗ ಇನ್ನೇನು ನಾನು ಕೊಡ್ಕಿರೋದ್ರಾಗೆ ಎಲ್ಲ ಒಂದಿಷ್ಟು ಸಮುದ್ರದ ನೀರು ತೆಗ್ದಂಗೆ ಆಗೈತೆ ಅಷ್ಟೇ. ಒಂದು ಬಿಂಗೆ ನೀರು ಎತ್ಕೊಂಬಂದಂಗೆ ಆಗೈತೆ ಸಮುದ್ರದಾಗೆ. ನಂತಾಗೆ ನಾವೆಲ್ಲ ಏನಿಲ್ಲ. ಹ್ಞೂ ಬಿಡಪ್ಪ. ಹ್ಞೂ ಇಲ್ಲೊಂದು ಒಂದು ಐದಾರು ಬಿಂಗೆ ನೀರು ಅದಾವ, ಅದ್ರಾಗ ಒಂದು ಬಿಂಗೆ ತಕೊಂಡ್ರು ಅಂಬಕ್ಕೆ. ಹ್ಞೂ ಹಂಗಲ್ಲ, ನಾನು ಸಮುದ್ರದಾಗ ಒಂದು ಬಿಂಗೆ ನೀರು ತಂದಂಗೆ ನಂದು ಅದು ಹೋಗಿರೋ ದುಡ್ಡು ಅಷ್ಟೇನಿ. ಹ್ಞೂ ಇನ್ನೂ ಮಸ್ತಾಗಿ ನಂದು ಸಂಪಾದನೆ ಮಾಡಿರೋದೈತಿ. ನಾನು ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಹೆಂಗೆ ಬೇಕಾದ್ರೂ ಮಾಡ್ಬೋದು, ನನಗೆ ಗೊತ್ತೈತಿ. ನಂದು ಎಂತೆಂಥ ಪ್ಲಾನ್ ಮಾಡ್ಕೊಂಡು ನಾನು ಹಿಂಗೆ ನಾನು ಮಾಡಿದ್ದೀನಿ ಅಂತ.
ಬಿಡಮ್ಮ ಮತ್ತೆ ಹೋಗ್ಲಿ, ಇವಾಗ ಹೋಗೈತಲ್ಲ, ಯಾಕೆ ಸುಮ್ಮನೆ ಇಲ್ದಾರೆ ನಿಂತ್ಕೊಂಡು? ಏನು ಬಾರೆ ಬೆಳ ಬೆಳಗ್ಗೆ ಯಾಕೆ ಸುಮ್ಮನೆ ಅತ್ಲಾಗೆ, ಬಾ ಹೋಗೋಣ.
ಅಲ್ಲ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಜನ ಅಯ್ಯೋ ಅವಳ್ದು ಹಿಂಗೆ ಆಯಿತು ಅಂತ ಹೇಳಿ ಮಾತಾಡೋರಂತೆ, ಅದಕ್ಕೆ ಜನಗಳಿಗೆ ಗೊತ್ತಾಗಲಿ ಅಂತ ಹೇಳಿದ್ದು. ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆದ್ರೆ ಆಗಲಿ ಹೋದ್ರು ಹೋಗ್ಲಿ ಅನ್ನೋ ಥರ ಇದ್ದೀನಿ. ಹ್ಞೂ ಅಷ್ಟೇ. ಜನಗಳು ಏನೇನೋ ಮಾತಾಡ್ತಾರೆ, ನಾವು ಹೆಂಗೋ ಧೈರ್ಯವಾಗಿರ್ತೀವಿ. ಸುಮ್ಮನೆ ಮಾಡೋ ಕೆಲಸ ಇರಲ್ಲ ನೋಡು, ಏನೇನೋ ಮಾತಾಡ್ತಾರೆ.
ನೋಡಿ ಅತ್ತ, ಅಂಗಡಿ ತಕ್ಕ ಹೋಗ್ಬೇಕಾದ್ರೆ ಬೆಳ ಬೆಳಗ್ಗೆ ಯಾಕೆ ಮಾತಾಡೋದು? ಇನ್ನು ಬರ್ತಾ ಇದೀವಿ ಇವತ್ತು. ಬೆಳ ಬೆಳಗ್ಗೆ ಯಾಕೆ ಸುಮ್ಮನೆ ಮಾತಾಡ್ಕೊಂಡು ಕಿರಿಕ್ ಮಾಡ್ಕೊಳ್ಳೋದು, ನಡಿ. ನೀವು ಇಲ್ಲಿ ನಿಂತ್ಕೊಂಡಿದ್ಕೆ ರೇಣುಕಮ್ಮ ಮಾತಾಡಿದ್ ಕಣಪ್ಪ. ಹ್ಞೂ, ನೀವಿಲ್ಲಿ ನಿಂತ್ಕೊಂಡಿದ್ರಲ್ಲ, ದುಡ್ಡು ಹೋಗೈತೆ ಅಂತ ನೀವೆಲ್ಲ ಮಾತಾಡಿದ್ರೇನಾ ಅದಕ್ಕೆ.
ಅಯ್ಯಮ್ಮನಿಗೆ ಹಂಗೆ ಆಗಬೇಕು. ಅಯ್ಯಮ್ಮನ ಮನಸ್ಸಲ್ಲಿ ನೋವಿದೆ, ನಮ್ಮ ಮುಂದೆ ಬಿಲ್ಡಪ್ ಕೊಟ್ಟಿರೋದು. ನಾನೇನೂ ಬೇಜಾರಾಗಲ್ಲ ಅನ್ನೋ ಥರ ಏನೋ ನಮ್ಮ ಮುಂದೆ ತೋರಿಸ್ಕೊಳಕ್ ಮಾತಾಡಿರೋದ ಯಮ್ಮ.
ನಾನು ಅದಕ್ಕೆ ಹೇಳಿದ್ದು ಅಣ್ಣ, ನನಗೆ ಅಲ್ಲೇ ಹದಿನೈದು ಸಾವಿರ ರೂಪಾಯಿಗೆ ಏ ನಿನ್ನ ವಿರುದ್ಧವಾಗಿ ಅಂಗಡಿ ಹಾಕ್ತೀನಿ, ನಿನ್ನ ಸಂಬಳ ಕೊಡಲಿಲ್ಲ ಅಂತಂದರೆ ಅಂತ ಹೇಳಿ ನನ್ನ ವಿರುದ್ಧವಾಗಿ ಅಂಗಡಿ ಹಾಕಿದ್ದು ಹದಿನೈದು ಸಾವಿರ ರೂಪಾಯಿಗೆ. ಇವತ್ತು ಹದಿನೈದು ಲಕ್ಷ ಹೋಯ್ತಾ ಹೋಯ್ತಾ? ಯಾರಿಗೇ ಆಗಲಿ ನೆಮ್ಮದಿರೋದಿಲ್ಲ. ಅಯ್ಯಮ್ಮ ನಮ್ಮಿಂದ ಬಿಲ್ಡಪ್ ಕೊಡ್ಬೋದು. ಯಾರಿಗೇ ಆಗಲಿ ನೂರು ರೂಪಾಯಿ ಕಳ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ. ಅಯ್ಯಮ್ಮನಿಗೆ ಬೇಜಾರಾಗಕ್ಕಿಲ್ವಾ? ಎಲ್ಲ ಬೇಜಾರಾಗಿರುತ್ತೆ. ಸುಮ್ಮನೆ ಅಯ್ಯಮ್ಮ ಸ್ಕೋಪ್ ಕೊಡ್ತಾಳೆ, ಬಿಲ್ಡಪ್ ಕೊಡ್ತಾ ಇದ್ದಾಳೆ ನಮ್ಮನ್ನು ತೋರಿಸ್ಕೊಳಕ್ಕೆ. ನಾನು ಬಡ್ಡಿ ತಿಂದಿದ್ದೀನಿ, ಹೋದ್ರೂ ಹೋಗ್ಲೇಳು, ನನಗೆ ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನನಗೇನು ಯೋಚನೆ ಇಲ್ಲ ಅನ್ನೋ ಥರ. ಹ್ಞೂ, ನಮಗೇನು ಗೊತ್ತಿಲ್ಲ ಅನ್ಕೊಬಿಟ್ಟವಳೆ ಅಯ್ಯಮ್ಮ.
ಅಯ್ಯೋ, ಹಿಂಗೆ ನಾಟಕ ಆಡೋರ್ನೆಲ್ಲ ನಾವು ಎಷ್ಟು ನೋಡಿದೀವೋ ಬಿಡು ವರ್ಷ ಅಣ್ಣ. ಹ್ಞೂ, ಅವಳು ಬಿಲ್ಡಪ್ ಕೊಟ್ರೆ ನಾವಿಲ್ಲಿ ನಿಂತ್ಕೊಂಡಿರೋದು ನೋಡಿ ಆ ಯಮ್ಮ ಮಾತಾಡೋದಕ್ಕೆ ಬಂದ್ಲು. ಆ ಕಡೆ ಹೋಗ್ತಾ ಇದ್ದವಳು ಈ ಕಡೆ ಬಂದ್ಲು.
ಅಯ್ಯಮ್ಮ ಹಂಗೆ ಸ್ವಲ್ಪ ಅಯ್ಯಮ್ಮನ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಸುಮ್ಮನೆ ಯಾಕೆ ಬೆಳ ಬೆಳಗ್ಗೆನೆ ಸುಮ್ಮನೆ ಹೋಗಿ ನಿಮ್ಮ ಕೆಲಸ ನೋಡ್ಕೊ ಹೋಗ್ರಿ. ಹ್ಞೂ, ಬೆಳ ಬೆಳಗ್ಗೆ ತಲೆ ಕೆಡಿಸ್ಕೊಂಡಷ್ಟು ತಲೆ ಕೆಡುತ್ತೆ, ಯಾಕೆ ಸುಮ್ಮನೆ ಅತ್ಲಾಗೆ ಹೋಗ್ರಿ. ಅಯ್ಯೋ ತಲೆ ಕೆಡಿಸ್ಕೋಬೇಡ್ರಿ ಅಂತಂದರೆ ಅಯ್ಯಮ್ಮ ಮಾತಾಡೋದು ಹೆಂಗೆ ಮಾತಾಡ್ತಾಳೆ ಅಣ್ಣ, ಭಾರಿ ಬಿಲ್ಡಪ್ ಕೊಟ್ಕೊಂಡು ಭಾರಿ ಸ್ಕೋಪ್ ಕೊಡ್ತಾಳೆ. ಬರ್ರ ಮಾತಾಡ್ತಾಗ ಏನು ಬೆಳ ಬೆಳಗ್ಗೆನೆ. ಹ್ಞೂ, ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಾಳು ಅವಳು, ಹಾಳಾಗಿ ಹೋಗ್ತಾಳೆ ಬಾ. ಹ್ಞೂ, ನನಗೆಷ್ಟು ಅಯ್ಯಮ್ಮ ಇದು ಮಾಡಿದಾಳೆ ಅಂದರೆ, ಕೆಟ್ಟದ್ದು ಮಾಡಿದಾಳೆ ಅಂದರೆ ನಿಜ ನನಗೆ ಅಷ್ಟು ಕೆಟ್ಟದ್ದು ಮಾಡಿದಾಳೆ ಅವಳು.
ಅದಕ್ಕೆ ಬೇಡಣ, ನಿನ್ನ ಕಣ್ಣು ಮುಂದೆಲ್ಲ ತೋರಿಸುತ್ತೆ. ಅದು ಯಾವ ಕಾಲದಾಗ ತೋರ್ಸೋದಂತೆ, ಇವಾಗೇನಿಲ್ಲ ಹಿಂದೆನೇನು. ಅವ್ರು ಮಾಡಿದ್ದವ್ರು ಅನುಭವಿಸ್ಬೇಕು. ಒಂದೆರಡು ದಿನ ಮೆರಿಬೋದು ಅಷ್ಟೇ, ಅವರು ಅನುಭವಿಸಿ ಅನುಭವಿಸ್ತಾರೆ. ಸುಮ್ಮನೆ ನಿನ್ನ ತಲೆ ಕೆಡಿಸ್ಕೋಬೇಡ. ಇವಾಗ ಸರಿಯಾಗಿ ಆಗೈತಲ್ಲ, ಇನ್ನೂ ಸರಿಯಾಗಿ ಆಗುತ್ತೆ. ಒಳ್ಳೆ ಕೆಲಸದವಳೆ ಬಂದವಳೆ, ಅವಳು ಸರಿಯಾಗಿ ಮಾಡ್ತಾಳೆ ನೋಡು. ಹ್ಞೂ, ಇನ್ನೂ ಎಂತೆಂಥದ್ದು ಬರುತ್ತೆ, ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಹೋಗಬೇಕು, ಸವಾಸ ಬೇಡಪ್ಪ ಅಂತ ಹೇಳಿ ಹಂಗಾಗುತ್ತೆ. ಹ್ಞೂ, ಸುಮ್ಮನಿರು ನೋಡ್ಬಂತೆ. ನಾವು ತೋರಿಸ್ಲಿಲ್ಲ ಅಂತಂದ್ರೆ ದೇವ್ರು ತೋರಿಸ್ತಾನೆ, ಏನು ಮಾಡ್ಬೇಕದು ಆಗುತ್ತೆ. ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹ್ಞೂ, ನೋಡ್ಬೇಕಷ್ಟೇ. ನೋಡಿ ಇಂಥವ್ರಿಗೆಲ್ಲ ನೋಡಿ ನಗ್ತಾ ಇರಬೇಕು. ನಮಗಾಗಿದ್ರೆ ಎಷ್ಟು ನಗೋರು ಅವರು, ನಾವು ಅದಕ್ಕೆ ಮತ್ತೆ ನಗೋದು. ಹ್ಞೂ, ನಮ್ಮಂಥವ್ರಿಗೆ ಏನಾದರೂ ನಿನಗೇನಾದರೂ ಕೆಟ್ಟದ್ದಾಗಿದ್ರೆ ಎಷ್ಟು ನಗಳು ಗೊತ್ತಾ ಯಮ್ಮ ಬಜಾರಿ. ಆಹಾ, ಕೇಕ್ ಹಾಕೊಂಡು ನಗ್ಬಿಡೋಳು. ಅದೇನೋ ನಿಜವೇ, ಹರ್ಷಣ್ಣನ್ಗೇನಾದರೂ ಸ್ವಲ್ಪ ಕೆಟ್ಟದ್ದಾಗಬೇಕಾಗಿತ್ತು. ಏನಿಲ್ಲ, ಯಮ್ಮ ಹೆಂಗೆ ನಗೋಳು ಅಂದರೆ ಹಂಗೆ ಹಿಂಗೆ ನಗ್ತಾ ಇರಲಿಲ್ಲ. ಸುಮ್ಮನೆ ಇವಾಗ ನಾವು ನಕ್ಕಿದ್ದೆ ವಾಸ ಆಯಿತು ನೋಡಪ್ಪ. ನನಗೆ ಹಿಂಗಾದರೆ ಒಬ್ರು ನಗೋರು ಇರ್ತಾರೆ, ನಾನೊಬ್ರು ನೋಡಿ ನಕ್ರೆ ನನ್ನ ನೋಡಿ ನಗೋರು ಇರ್ತಾರೆ ಅಂತ ಗೊತ್ತಾಗಲಿ. ಹ್ಞೂ, ಇವಾಗ ಗೊತ್ತಾಗೈತೆ ಯಮ್ಮನಿಗೆ ಸರಿಯಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಬಜಾರಿ ಹೆಂಗ್ಸು ಏನೋ ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಏನೋ ಯೋಚನೆ ಮಾಡಲ್ಲ ಅನ್ನೋ ಥರ ನಮ್ಮ ಮುಂದೆ ಬಂದು ಬಿಲ್ಡಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಅದಕ್ಕೇನೆ ಅವಳು ನೋವು ಗೊತ್ತು ಗೊತ್ತೇ ಆಗಿರುತ್ತೆ, ಆದ್ರೂ ನಮ್ಮ ಮುಂದೆ ಏನೂ ಇಲ್ಲ ಅನ್ನೋ ಥರ ತೋರಿಸ್ಕೊಳ್ತಾ ಇದ್ದಾಳೆ. ಅಯ್ಯೋ, ಮುಂಚೆ ಯಾವ ಕಾಲದಾಗ ತೋರ್ಸೋದಂತೆ, ಇವಾಗ ಹಿಂಗೇನೆ ನೋಡ್ರಿ. ಹ್ಞೂ, ದುಡ್ಡು ದುಡ್ಡು ಅಂತ ಹೇಳಿ ಹದಿನೈದು ಸಾವಿರಕ್ಕೆ ಇಷ್ಟೊಂದು ಆಟ ಆಡದಿರೋಳಿಗೆ ಹದಿನೈದು ಲಕ್ಷದ ಮೇಲೆ ಆಸೆ ಇರಲ್ವಾ? ಇದ್ದೇ ಇರುತ್ತೆ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.